ಮೊಹಮ್ಮದ್ ಅನ್ನವ ಏನು ಯಾರ ಯೂಟ್ಯೂಬರ್ ಅಂತ ಏನು ಕೇಳ್ಯಾನಂತ ಹೇಳಿದ ಮ್ಯಾಗ ಅವ್ರಿಗೆ ಗೆಟ್ ಔಟ್ ಗೆಟ್ ಔಟ್ ಅನ್ನೋದು ಎಷ್ಟು ಸರಿಯಾದ? ಯಾರೇ ಸಾರ್ವಜನಿಕ ಒಂದು MLA ಆದ್ಮ್ಯಾಗ ಎಲ್ಲಾರು ಹೋಗ್ತಾರೆ, ಏನಾರೇ ಕೇಳ್ತಾರೆ. ಒಂದು ಬಿಜಾಪುರ ಸಿಟಿ MLA ಅಂದ್ರೆ ಎಲ್ಲ ಕಾಸ್ಟ್ ಎಲ್ಲಾರು ಕೂಡ ಮಾತಾಡೋದು ಇರೋದಿರ್ತೈತಿ. ನಾ ಮೊಹಮ್ಮದ್ ರಾಂಬಲ್ಲಿ ಏನ್ ಕೆಲ್ಸ ಅದ? ಮತ್ತ ಅಷ್ಟ ರಾಂಬಲ್ಲಿ ಕೆಲ್ಸ ಇರ್ಲಿಕ್ಕಂದ್ರ ಒಂದು ಬುರ್ಕಾದವ್ರಿಗ ಒಂದು ಗಡ್ಡದವ್ರಗ ಗಾಡ್ಯಾಗ ಕುಡ್ಸ್ಕೊಂಡು ಹೋಗಿ ಕಾರ್ಪೊರೇಷನ್ಕ ಹೋಟ್ ಹಾಕಸ್ಲಾಕೇನ ಬುದ್ಧಿ ಬಂದಿದ್ದಿಲ್ಲ? ಅಷ್ಟ ನಿಮ್ಗ ಜಾತಿ ಮಾಡುದೇ ಇದ್ರ ಅವ್ರಿಗೆ ಯಾಕೆ ಇಬ್ರಿಗೆ ತಗೊಂಡ್ ಹೋಗಿ ಹೋಟ್ ಹಾಕ್ಸ್ಕೊಂಡ್ರಿ? ಮುಂದಿನ ಸರ್ತಿ 28ಕ್ಕೆ ನಮ್ ಸರ್ಕಾರ ಬರ್ತೈತಿ, ನಾ ಎಲ್ಲಾರ್ಗ ಒಳಗ್ ಹಾಕ್ತೀನಿ. ಈಗ ಯಾವ ಸರ್ಕಾರದೊಳಗ ಅದಾರ ಅವ್ರು? ಮುಂದಿನ ಸರ್ತಿ ಏನ ಹುಚ್ಚ ಗಿಚ್ಚ ಆಗ್ಯಾನ ಏನ್ MLA ಏನ ಮಾನಸಿಕ ಕಳ್ಕೊಂಡಾನ? 1000 JCB ತರ್ತೀನಿ, ಎಲ್ಲಾ ತಾಲೂಕ್ ಒಂದೊಂದ್ ಹಿಟ್ಟ ನಾ ಬೀಳಸ್ತೀನಿ. ಏನ CM ಆಗೇ ಬಿಟ್ಟಾರ, ಪಾರ್ಟಿಲಿಂದ ಒದ್ದ ಹೊರಗ್ ಓಡ್ಸ್ಯಾರ. ಒದ್ದು ಹೊರಗ್ ಓಡಿಸಿದ ಮ್ಯಾಗನು ನಾ BJPಲಿಂದ CM ಆಗ್ತೀನಿ, 1000 JCB ತರ್ತೀನಿ, ಪ್ಲಾಸ್ಟಿಕ್ JCB ಅರೆ ಒಂದ್ ತಂದು 1000 ನಾವ್ ಅವ್ರ ಮನೆಗೆ ಕಳಿಸ್ತೀವಿ. 1000 JCB ಪ್ಲಾಸ್ಟಿಕ್ದು ಈಗ ಸಣ್ಣ ಹುಡುಗರು ಆಡೋದು ಅವ್ರ ಮನೆಗೆ ಕಳಿಸ್ತೀವಿ. ಪ್ಲಾಸ್ಟಿಕ್ JCBಲಿಂದ ಎಲ್ಲಾ ತಾಲೂಕ್ ಒಂದೊಂದು ಕಳಿಸಿ ಬೀಳಸ್ಲಿ. ಏನ್ ಪಾರ್ಟಿಲಿಂದ ಹೊರಗೆ ಹಾಕಿದ್ನು ಅಷ್ಟನು ಖದರಿಲ್ಲ. ನಾ CM ಆಗ್ತೀನಿ, ಮುಂದಿನ ಸರ್ತಿ ನಮ್ ಸರ್ಕಾರ ಬರ್ತೈತಿ, ಎಲ್ಲಾರ್ಗ ನಾವ್ ನೋಡ್ತೀನಿ, ಒಳಗ್ ಹಾಕ್ತೀನಿ. ನೀ ಏನ್ ನೋಡ್ತೀವೋ, ನೀ ಏನ್ ಒಳಗ್ ಹಾಕ್ತಿ? ಮೈನಾರಿಟಿ ಹುಡುಗ್ಯಾರ್ಗ 5 ಲಕ್ಷ ರೂಪಾಯಿ ಕೊಡ್ತೀನಂತಿಪ್ಪ. 5-5 ಲಕ್ಷ ಎಷ್ಟ್ ಮಂದಿ ಕೊಟ್ಟಿ? 200 ಮಂದಿ ಲಿಸ್ಟ್ ಅದ. ಯಾವಾಗ ಕಳಿಸ್ಲಿ, ಯಾವಾಗ ಕೊಡ್ತಿ? ಎಲ್ಲಿ ಸಿದ್ದೇಶ್ವರ ಗುಡಿ ಮುಂದ ಕುಂದರ್ಸ್ಲಿ, ಎಲ್ಲಾರು ಕರ್ಕೊಂಡು ಒಯ್ದು ಏನ್ ಮನಿ ಮುಂದ್ ಕುಂದರ್ಸ್ಲಿ? ಇಲ್ಲಿಕಂದ್ರ ನಮ್ದು ನಿಮ್ದು ಎದ್ರ ಬದ್ರ ನಾ ಕರ್ಕೊಂಡ್ ಬರ್ತೀನಿ, ನಮ್ ಮುಂದ್ ಕೊಡ್ತೀರಿ. ಮೊನ್ನೆನೆ ಹೇಳಿದ್ದೆ, ನಿಮ್ಮ ಅಪ್ಪಗ್ ಹುಟ್ಟಿದ್ರ ಕೊಡ್ರಂತ, ಕೊಟ್ಟಿಲ್ಲ. ನಮ್ಮ ಅಪ್ಪಗ್ ನಾವು ಹುಟ್ಟಿವಿ. ನಮ್ಮ ಸಮಾಜಲಿಂದ ಖಾದ್ರಿ ವಕೀಲ್ 1 ಕೋಟಿ ರೂಪಾಯಿ ಕೊಡ್ತೀನಿ ನಾನು. 1 ಕೋಟಿ 11 ಲಕ್ಷ ರೂಪಾಯಿ ನಾವು ಸಮಾಜಲಿಂದ ರೊಕ್ಕ ಎಬ್ಬಸ್ ಕೊಡ್ತೀರ ಅವ್ರ. ನಾವು ಬ್ಯಾರೆ ಜಾತಿಯವ್ರಗ ಬ್ಯಾರೆ ಮಂದಿಗೆ ಯಾರಿಗೂ ಏನ್ ಅನ್ನಂಗಿಲ್ಲ. ಬರೇ ಬಸನಗೌಡ್ರಿಗೆ ಒಮ್ಮೆ ಅಲ್ಲಿ ಅವ್ರ ಮನಿದೇ ಯಾವ್ದಾರೆ ಒಂದ್ ಹೆಣ್ಮಕ್ಳಿಗ ಒಂದ್ ಮೈನಾರಿಟಿ ಅವ್ನ್ ಮಾಡ್ಕೊಡ್ಲಿ. 1 ಕೋಟಿ 11 ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಎಲ್ಲಾ ಮನಿ ಮನಿ ತಿರ್ಗಾಡಿ ನಾವು ಚಂದ ಎತ್ತಿ ಕೊಡ್ತೀವಿ ಅವ್ರ. ಏನ್ ನಮ್ಮ ಹೆಣ್ಮಕ್ಳು ಫಿರಿ ಬಿದ್ದಾವ, ಏನ್ ಮುಸುಲ್ರು ಫಿರಿ ಬಿದ್ದಾರ? ನಾ ಇಲೆಕ್ಷನ್ ನಿಂತೀನಿ, ನನ್ಗ್ ಮಾತಾಡ್ರಿ, ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತಾಡೋದು. ಏನ್ ನಿಮ್ಮ ಅಪ್ಪಂದ ತಿಂದೀವಿ? ಬದಮಾಸ್ MLA ನೀ ಎಲ್ಲರೇ ತಿಳಿದಿರ್ಬೇಕು. ನಿನ್ನ ಬಾಯಿ ಒಂದೇ ಅದ, ನಿನ್ನ ಅಪ್ಪ ಬೈತೀವಿ, ನೀ ಎಲ್ಲರೇ ತಿಳಿದು ಏ ಅವ್ರ ಸುಮ್ ಕುಂದರ್ಲಾಕತ್ತಾರ. ನೀ ಒಂದ್ ಬೈದ್ರ 10 ಬೈತೀವಿ ನಾವು, ನಿನಗೆ ಬೈತೀವಿ. ನಮ್ಮ ಸಮಾಜಕ್ಕೆ ನೀ ಬೈಯೋದ್ ಹಾಕಿಲ್ಲ, ನನ್ಗ ಬೈಯ, ನಾನ್ ನಿನ್ಗ ಬೈತೀನಿ. ನಮ್ಮ ಸಮಾಜ ಅವ್ರು ಏನ್ ಮಾಡ್ಯಾರ? ಏ ನಿಮ್ ಮನಿ ಬೀಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ. ನಿಮ್ಮ ಅಪ್ಪನ ಪಾಕಿಸ್ತಾನ, ಏ ನಿಮ್ಮ ಅವನ ಪಾಕಿಸ್ತಾನ? ಹಗಲ ಮೊದ್ಲ ಪಾಕಿಸ್ತಾನ ಹೇಳ್ತಾ ಹೆಸರು ಹೇಳ್ತಾನ. ಅದರ ಸಲುವಾಗಿ ರಾಜಕೀಯ ಮಾಡಿ ಜೆಂಡಾ ಏರ್ಸ್ದ.
ಅಮಾಯಕ ಹುಡುಗರು ಜೈಲಿಗೆ ಹೋದ್ರು, ಸಿಂದಗಿ ಬಿಜಾಪುರ ಎಲ್ಲ ಟ್ರೈನ್ ಸುಟ್ಟ ರಾಜಕೀಯ ಸಲುವಾಗಿ ಅವರು ಉರುಳು ಹಾಕೊಂಡು ಸತ್. ಇದು ಸುಳ್ಳಿದ್ರೆ CBI ಕೊಡಂತ ಹೇಳ್ರಿ ನಾವು. ಯಾರಿಗಾರೆ ಏನಾರೇ ಯಾರೇ ಹೆಣ್ಮಕ್ಳು, ಅವ್ರ ಮನೆಯವರು ಹೆಣ್ಮಕ್ಳು, ಅವ್ರ ತಾಯಿ ನಮ್ಮ ತಾಯಿ ಇದ್ದಂಗೆ, ಅವ್ರ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಅಕ್ಕಂಗ್ಯಾರು ಎಲ್ಲ ನಮ್ಮ ಸಹೋದರ ಅಂತ ಮಾಡ್ಬೇಕು. ನೀವು ಮುಸುಲ್ರು ಹೆಣ್ಮಕ್ಳಿಗೆ ಒಯ್ರಿ, ಇದು ಜಾತಿ ಯಾಕೆ ಹುಟ್ಟಿಸ್ಲಿಕ್ಕತ್ತೀರಿ? ಇನ್ನ ಎಲೆಕ್ಷನ್ 2.5 ವರ್ಷ ಅದ. ಇಲೆಕ್ಷನ್ ಏನು ಇಲ್ಲ, ಬರೇ ನೀವು ಜಾತಿ ನೀವು ಮೊಹಮ್ಮದ್ ಯಾಕೆ ಅಷ್ಟು ನಿಂಬಲ್ಲಿದ್ರೆ ಯಾಕೆ ಮುಸುಲ್ರಿಗೆ ತಗೊಂಡು ನಿಮ್ಮ ಗಾಡ್ಯಾಗ ನೀವು ತಗೊಂಡು ಹೋಗಿಲ್ಲ? ನಿಮ್ಮ ಅಪ್ಪಗೆ ಹುಟ್ಟಿಲ್ಲ ಮುಸುಲ್ರು ಯಾಕೆ ಬೇಕು? ಅವಾಗ ನಿಮ್ಮ ಅಪ್ಪಗೆ ಕರೆ ಹುಟ್ಟಿದ್ರೆ ಅವ್ರಿಗೆ ಒಯ್ಬಾರ್ದಿತ್ತು. ನಿಮ್ಮ ಮಂದಿಗೆ ಒಯ್ದು ನೀವು ಓಟ್ ಹಾಕ್ಬೇಕು, ನಾವು ಬ್ಯಾಡ ಅಂತಿದ್ದಿಲ್ಲ. ಬರೇ ಅವರು 5 ಲಕ್ಷ ಕೊಡ್ತೀನಿ ಅಂದಾರಿ ಖಾದ್ರಿ ವಕೀಲ, 1 ಕೋಟಿ ಕೊಡ್ತೀನಿ ಅಂದಾನ. ನಾವು 1 ಕೋಟಿ 11 ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲ ಮನೆ ಮನೆ ಹೋಗಿ ನಮ್ಮ ಸಮಾಜ ಅವ್ರ ಬಲ್ಲಿ ಚಂದ ಐತಿ, ಅವ್ರ ಮನಿದೆ ಅವ ಅವನ ಮನಿದೆ ಹೇಳಿಕತ್ತೀನಿ, ಬ್ಯಾರೆ ಮನೆ ಅವ್ರಿಗೆ ಅವ್ರ ಮನಿದೆ ಹೆಣ್ಮಗಳು ನಮ್ ಯಾವ್ದಾರ ಒಂದು ಗಂಡ್ಮಕ್ಳಿಗೆ ಕೊಡ್ಲಿ, ಎಲ್ಲಾ ಕಾಸ್ಟ್ ಗಂಡ್ಮಕ್ಳೊಳಗೆ ಕೊಡ್ಲಿ.